ಅವ್ರಿಗೆಲ್ಲ ಆರ್ಡರ್ ಕೊಟ್ಟು ಹೋಗಲ್ಲ, ಅವ್ರು ಭಾಳ ದೂರ ಅಂದ್ರೆ ಹೋಗೋದೇ ಇಲ್ಲ ಅವರು. ಅದ್ರ ಬದಲಾಗಿ ಬೇರೆಯವ್ರನ್ನ ಆಯ್ಕೆ ಮಾಡಿ ಆ ಕಡೆ ಹಾಕ್ತೀವಿ ನಾವು. ದಯವಿಟ್ಟು ನಾನು ನಮ್ಮ ಸದಸ್ಯರ ಒಂದು ಮನವಿ ಏನಪ್ಪ ಅಂತ ಅಂದರೆ, ಈ ಪರ್ಮನೆಂಟ್ ಡಾಕ್ಟರ್ಗಳು ಯಾರು ನಿಮ್ಮ ಕಡೆ ಬತ್ತಿ ಏನಾದ್ರು ಇದ್ರೆ ಕಡೆ ಅವ್ರನ್ನೇ ಹಾಕ್ಕೊಡ್ತೀವಿ ನಾವು. ಅವ್ರನ್ನೇ ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಹಾಕ್ಕೊಡ್ತೀವಿ ನಾವು.
ಓಕೆ
ಹಾಂ.
ಓಕೆ,
ಹೇಗೆ ಮಾಡ್ಬೇಕು ಇವರು?
ಅಧ್ಯಕ್ಷರೇ, ಜಸ್ಟ್ ಕಳ್ಸರ್ತಿ ಇದೆಲ್ಲ ಚರ್ಚೆ ಆಗಿದ್ದು ಸಚಿವರು ಕಾಳಜಿಯಿಂದ ಸ್ಪಂದನೆ ಮಾಡಿದ್ರು.
ಸಲಹೆ ಕೊಡಿ.
ಆದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಇಷ್ಟು ವೈದ್ಯರ ಕೊರತೆ ಹೇಳಿದ್ಮೇಲೆ ನಮ್ಮ ಒಬ್ಬರು ವೈದ್ಯರನ್ನ 5 ತಿಂಗಳು ಪೋಸ್ಟ್ ಇಲ್ಲದೆ ಕೂರಿಸಿದ್ರು ಬೆಂಗಳೂರಲ್ಲಿ. ಇದರ ಅರ್ಥ ಎಂತ? ಈಗ ನಮ್ಮಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ಇದ್ದವರನ್ನ ಟ್ರಾನ್ಸ್ಫರ್ ಮಾಡಿ ಪೋಸ್ಟ್ ಇಲ್ಲದೆ 5 ತಿಂಗಳು ಕೂರಿಸ್ಕೊಳ್ಳೋದಂದ್ರೆ ಅಲ್ಲಿ ಸಚಿವರು ಇಲಾಖೆ ಒಳಗೆ ಏನಾಗ್ತಿದೆ ಅಂತ ನೋಡೋದು ಒಳ್ಳೇದು.
ಓಕೆ ಓಕೆ, ಮತ್ತೆ ಕೆಚ್ಚಲಾಗಿ ಮಾತಾಡಿ.
ಇಷ್ಟು ಕೊರತೆಗಳನ್ನು ಅನುಭವಿಸಿದ ಮೇಲೂ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೋಡೋದು ಒಳ್ಳೇದು.
ಆಯ್ತು ಗುರುರಾಜ್, ಮತ್ತೆ ಮಾತಾಡಿ ಆಫೀಸ್ಗೆ ಹೋಗಿ. ಡಾಕ್ಟರ್ ಶೈಲೇಂದ್ರ ಬೆಲ್ದ
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ 523 ಬಗರುಕುಂ ಸಾಗುವಳಿ ಸಮಿತಿ ಬಗ್ಗೆ ಮಾನ್ಯ ಮಂತ್ರಿಗಳನ್ನು ಕೇಳಲು ಇಚ್ಛೆ ಪಡುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಇಂದು ನನಗೆ ಬಗರುಕುಂ ಸಾಗುವಳಿದಾರರ ಸಮಸ್ಯೆ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ.
ಇದ್ದಾರಾ?
ಮಾನ್ಯ ಅಧ್ಯಕ್ಷರೇ, ನನ್ನ ಬೀದರ್ ದಕ್ಷಿಣ ಕ್ಷೇತ್ರದ ಸಮಸ್ಯೆಯಲ್ಲೇ ಇಡೀ ರಾಜ್ಯದ ಸಮಸ್ಯೆ ಇದಾಗಿದೆ.
ಇಲ್ಲ, ಯಾರಿಗಾದ್ರು ಹೇಳಿ ಒಂದೇ ನಾನು ಮಾಡಿ.
ಕೆಲವು ನನ್ಕಿನ ಮೊದಲು ಕೆಲವರು ಶಾಸಕರು ಇದ್ರ ಬಗ್ಗೆ ಸಭೆಗೆ ಮಾಹಿತಿ ಹಾಕಿದ್ದಾರೆ. ಯಾಕಂದ್ರೆ ಬಹಳಷ್ಟು ಈ ಒಂದು ವಂಚಿತರಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಮತ್ತೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಜನಗಳಾದ ಲಿಂಗಾಯತರಲ್ಲಾಗಲಿ ಒಕ್ಕಲಿಗರಾಗಲಿ ಎಲ್ಲ ಸಮಾಜದಲ್ಲಿ ಇದ್ರ ವಂಚಿತರಾಗ್ಯಾರ ಅಧ್ಯಕ್ಷರೇ. ಅದಕ್ಕೆ ಮೊನ್ನೆ ದಿನಾಂಕ ಒಂದು 6/10ರಲ್ಲಿ ಮಾನ್ಯ ಮಂತ್ರಿಜಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರು, ಬಗರ್ ಹುಕುಂಗೆ 2 ತಿಂಗಳ ಗಡುವು ಅಂತಂದು. ಇದು ಅವ್ರದೇ ಸ್ಟೇಟ್ಮೆಂಟ್ ಅನ್ನ ಸಭೆಗೆ ಮಾನ್ಯ ಅಧ್ಯಕ್ಷರು ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. 6/10 ಅಂದ್ರೆ ಇಲ್ಲಿ 3 ತಿಂಗಳು, ಈ ಕಡೆ 6 ತಿಂಗಳಾಯ್ತು. ಅವ್ರದೇ ಸ್ಟೇಟ್ಮೆಂಟ್ 2 ತಿಂಗಳಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ತೀನಿ ಅಂತ. ಸುಮಾರು ಈಗ 2024ರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ 56 ವಿಧಾನಸಭಾ ಕ್ಷೇತ್ರಗಳು ಸಮಿತಿನೇ ರಚನೆ ಆಗಿಲ್ಲ, ಸಮಿತಿಗಳೇ ರಚನೆ ಆಗಿಲ್ಲ. ಅದಕ್ಕೆ ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಸಭೆಗೆ ಏನು ಉತ್ತರ ಕೊಡ್ತಾರ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಮಿತಿ ರಚನೆ ಆಗಿಲ್ಲ, ಅದು ನಾನು ಒಪ್ಕೊಳ್ತೇನೆ. ಸಮಿತಿ ರಚನೆ ಆಗಬೇಕು, ಅದನ್ನು ಕೂಡ ನಾನು ಒಪ್ಕೊಳ್ತೇನೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆದಷ್ಟು ಶೀಘ್ರವಾಗಿ ಸಮಿತಿ ರಚನೆ ಆಗಬೇಕು, ಅದು ಕೂಡ ನನ್ನ ಜವಾಬ್ದಾರಿ ಇದೆ, ಅದನ್ನ ಮಾಡೋದಕ್ಕೆ ನಾನು ಬದ್ಧನಿದ್ದೇನೆ. ಆದರೆ ಸಮಿತಿ ಆಗಿಲ್ಲ ಅಂತ ಇನ್ ಜನರಲ್ ಆಗಿ ಹೇಳಬೇಡಿ. ರಾಜ್ಯದಲ್ಲಿ ಒಟ್ಟು 185 ಸಮಿತಿಗಳು ಆಗಿದ್ದಾವೆ ಸಭಾಧ್ಯಕ್ಷರೇ, 185 ಸಮಿತಿ ಆಗಿದೆ. ಬೇಕಾದ್ರೆ ತಾವು RTIಯಲ್ಲಿ ಹಾಕ್ಬಹುದು, ಅಥವಾ ನಾಳೆ ಪ್ರಶ್ನೆ ಹಾಕಿ ನಾನೇ ನಿಮಗೆ ಉತ್ತರ ಕೊಡ್ತೇನೆ. ಬಹುಶಃ ಕಳೆದ ಸುಮಾರು ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಅತಿ ಹೆಚ್ಚು ಸಮಿತಿಗಳು ನಮ್ಮ ಸರ್ಕಾರದಲ್ಲಿ ಮಾಡಿದ್ದೇವೆ.
ಓಕೆ,
ಅತಿ ಹೆಚ್ಚು 185 ಸಮಿತಿ ಮಾಡಿದ್ದೇವೆ. ವಿಲೆ ಕೆಲಸನೂ ನಡೀತಾ ಇದೆ. ನಾನೇ ನೇರವಾಗಿ ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರವಾಗಿ ಅರ್ಜಿಗಳ ವಿಲೇವಾರಿಗೆ ಸರ್ಕಾರ ಎಲ್ಲಾ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಕಾಲದಿಂದ ಕಾಲಕ್ಕೆ ಗಡುವು ಕೊಟ್ಟಿರೋದು ಕೂಡ ನಿಜ, ಆ ಗಡುವನ್ನ ಹಿನ್ನೆಲೆ ಬೆನ್ನತ್ತಿರೋದು ಕೂಡ ನಿಜ.
ಓಕೆ,
ಆದ್ರೆ ಶಾಸಕರು ನನ್ನ ಕ್ಷೇತ್ರದಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಸರಿ ಇದೆ, ಅದನ್ನ ಮಾಡುವಂತಹದ್ದು ನಮ್ಮ ಕರ್ತವ್ಯ ಇದೆ. ಅವ್ರದ್ದು ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು, ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಇಷ್ಟು ಆಗಿಲ್ಲ. ಅದಕ್ಕೆ ನಾನು ಇಲ್ಲಿ ಸಬೂಬು ಹೇಳಲಿಕ್ಕೆ ಹೋಗೋದಿಲ್ಲ. ಜಿಲ್ಲಾಧಿಕಾರಿ ಕಳಿಸ್ಲಿಲ್ಲ, ಅವ್ರು ಮಾಡ್ಲಿಲ್ಲ, ಇವ್ರು ಮಾಡ್ಲಿಲ್ಲ, ಅದೆಲ್ಲ ಸಬೂಬಾಗುತ್ತೆ, ಸದನಕ್ಕೆ ಶೋಭೆ ತರುವಂತಹದ್ದಲ್ಲ.
ಆಯ್ತು, ಆದಷ್ಟು ಬೇಗನೆ ಮಾಡಿ.
ನನ್ನ ಜವಾಬ್ದಾರಿ ಇದೆ, ಅದನ್ನ ಅವ್ರ ಕ್ಷೇತ್ರಕ್ಕೆ ಮಾಡುವಂತಹದ್ದು. ಆದ್ರೆ ನಿಮ್ಮ ಮುಖಾಂತರ ಅವ್ರ ಗಮನಕ್ಕೆ ತರ್ತೇನೆ, 185 ಸಮಿತಿ ಬಾಕಿ ಇರೋದು ಬರೀ 13 ಕ್ಷೇತ್ರ ಮಾತ್ರ ಬಾಕಿ ಇದೆ ಸಭಾಧ್ಯಕ್ಷ,
ಓಕೆ,
ಮಾನ್ಯ ಅಧ್ಯಕ್ಷರೇ,
13 ಮಾತ್ರ ಬಾಕಿ ಇದೆ. 13ಕ್ಕೆ ಯಾಕೆ ಬಾಕಿ ಇಟ್ಟಿದ್ದೀರಿ ಅಂತ ತಾವು ಕೇಳ್ಬೋದು, ಸರಿ ಇದೆ, ಅದು 13 ಮಾಡ್ಬೇಕಾಗತ್ತೆ, ಮಾಡ್ತೇವೆ ಸಭಾಧ್ಯಕ್ಷರೇ. ಆದಷ್ಟು ಶೀಘ್ರವಾಗಿ ಒಂದು ವಾರ 10 ದಿನದಲ್ಲಿ ಅದನ್ನ ಮಾಡುವಂತ ಕೆಲಸ ಮಾಡ್ತೇವೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಜಿಯವರು 185 ಅಂದ್ರು, ಅವ್ರ ಉತ್ತರದಲ್ಲೇ 169 66 ಸಮಿತಿ ಮಾಡಿ.
ಆಯ್ತು, ಅದು ಬಿಡ್ಮ ಟೈಪ್. ಈಗ ನಿಮ್ಮ ಒಂದು ವಾರದಲ್ಲಿ ನಿಮ್ಮಲ್ಲಿ ಮಾಡಿಕೊಡ್ತಂತ ಹೇಳಿದಾರಲ್ಲ, ಅದನ್ನೇ ಚರ್ಚೆ ಮಾಡ್ಲಿಕ್ಕೆ ಆಗ್ತದಾ?
ಯಾಕಂದ್ರೆ ಇದ್ರದ್ದು ಮಾನ್ಯ ಅಧ್ಯಕ್ಷರೇ ಒಂದ್ ಮಾತು ಹೇಳ್ತೀನಿ, ಯಾಕಂದ್ರೆ ಸೀರಿಯಸ್ ಒಂದ್ ನಿಮಿಷ ಬೇರೆ ಯಾವ್ದಾರು ತಾವು ಬೇರೆ ಸದಸ್ಯರು ಕರೆಕ್ಟ್ ಆಗಿ ಕೂಲಾಗಿ ಕೇಳ್ಕೊತೀರಿ, ನಾವಂದ್ರೆ ಡಿಸ್ಟರ್ಬೆನ್ಸ್ ಆಗುತ್ತೆ.
ಅಲ್ಲ, ಕರೆಕ್ಟ್ ಪ್ರಶ್ನೆ ಕರೆಕ್ಟ್ ಉತ್ತರ ಬರ್ತದೆ. ಈಗ ಒಂದ್ ಸೆಕೆಂಡ್ ಅಲ್ಲಪ್ಪ, ಒಂದ್ ಸೆಕೆಂಡ್ ಕೇಳಿ.
ದಯವಿಟ್ಟು ಒಂದ್ 2 ನಿಮಿಷ ಮುಗಿಸ್ತೀನಿ ಮಾನ್ಯ ಅಧ್ಯಕ್ಷರೇ, ಒಂದ್ 2 ನಿಮಿಷದಲ್ಲಿ ನನ್ನ ಪ್ರಶ್ನೆಯನ್ನು, ಮಾನ್ಯ ಅಧ್ಯಕ್ಷರೇ 2 ನಿಮಿಷದಲ್ಲಿ ನನ್ನ ಪ್ರಶ್ನೆಯನ್ನು ಮುಗಿಸ್ತೀನಿ.
ನೀವು ನಿಮ್ಮ ಕ್ಷೇತ್ರದ ಬಗರುಕುಂ ಸಭೆ ಕೇಳಿದಿರಿ, ಒಂದು ವಾರದೊಳಗೆ ಮಾಡಿಕೊಡ್ತಂತ ಹೇಳಿ, ಬೇರೆ ಸಬ್ಜೆಕ್ಟ್ ಇದೆ ಹೇಳಿ.
2004 ಹಿಡಿದು ಎಲ್ಲರೂ ಅಲ್ಲಿ ಯಾರು ಇದ್ರ ಮೇಲೆ ಕಬ್ಜಾ ಇದ್ದಾರೆ ಅವರಿಗೆ ಬೆಳೆ ಬೆಳೆದು ತೆಗಿಲಿಕ್ಕೆ ಬಂದಿರ್ತಾರೆ. ಅವಾಗ ಅಧಿಕಾರಿಗಳು ಅವರು ಕಿತ್ತಾಕುವುದಾಗ್ಲಿ, ಆ ಬೆಳೆಯನ್ನು ನಾಶ ಮಾಡೋದಾಗ್ಲಿ ಇಡೀ ರಾಜ್ಯ ತುಂಬಾ ನಡೀತಾ ಇದೆ. ಪಾಪ ಅವ್ರು ಅದರ ಮೇಲೆ ನಿರ್ಭರ ಆಗಿರ್ತಾರೆ.
ಕ್ಷೇತ್ರದ
ನಮ್ ಜಿಲ್ಲೆಯಲ್ಲಿ 6 ವಿಧಾನಸಭಾ ಕ್ಷೇತ್ರ 4 ಜನ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯರಿದ್ದು, 4 ಕಡೆ ಈ ಸಮಿತಿ ಆಗಿಲ್ಲ. ಇದ್ರ ಉದ್ದೇಶ ಏನು?
ಆಯ್ತು, ಒಂದು ವಾರದಲ್ಲಿ ಮಾಡ್ತಂತ ಹೇಳಿದ್ರಲ್ಲ,
ಇದ್ರ ಉದ್ದೇಶ ಏನು? ಅದಕ್ಕೆ ಅದು ಭೂಮಾಫಿಯಾದವರು ಇದು ಯಾರ್ದಾರ ಕಡುಬಡವರ ಹೆಸರ ಮೇಲೆ ಮಾಡ್ಕೊಂಡು ಅದನ್ನ ಪರಿವರ್ತನೆ ಮಾಡಂತ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ರಾಜ್ಯ ನಾನು ಸಭಾಧ್ಯಕ್ಷರಿಗೆ ತಮ್ಮ ಮೂಲಕ ಮಂತ್ರಿಜಿಯವರಿಗೆ ವಿನಂತಿ ಮಾಡ್ತೀನಿ, ಆದಷ್ಟು ಬೇಗ ಇದನ್ನ ಇತ್ಯರ್ಥ ಮಾಡಕ್ ನಮ್ಮ ವಿಧಾನಸಭಾ ಕ್ಷೇತ್ರ ಫಾರ್ಮ್
ಆಯ್ತು, ಹೇಳಿದ್ದಾರೆ 1 ವೀಕ್ ಮಾಡ್ತಂತ ಹೇಳಿದ್ದಾರೆ, ಒಂದು ವಾರದಲ್ಲಿ.
ನಮೂನೆ 50ರಲ್ಲಿ 1350, ನಮೂನೆ 57ರಲ್ಲಿ 1357, 53ರಲ್ಲಿ
ಅಧ್ಯಕ್ಷರೇ, ನೀವು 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 ಒಂದೇ ನಿಮಿಷ. ಏ ಅಣ್ಣ ಬೆಲ್ಲದ್ ಬೆಲ್ದಾಳೆ ಅವ್ರೆ, ಅಲ್ಲ ಅಲ್ಲಿ 4 ಜನ ಬಿಜೆಪಿ ಸದಸ್ಯರದು, 4 ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು ವೀಕಲ್ಲಿ ಮಾಡಿ ಕೊಡ್ತಂತ ಹೇಳಿದ್ರಲ್ಲ ಈಗ.
ಅಲ್ಲ, ಏನ್ ಕಾರಣ ಈಗ?
ಕಾರಣ ಮತ್ತೆ ನೋಡುವ, ಹೀಗೆ ಗೊತ್ತಾಗ್ತದೆ ಕಾರಣ.
4 ಜನ ಬಿಜೆಪಿ ಸದಸ್ಯರು, 4 ಆಗ್ತಾ ಇಲ್ಲ. ಅದಕ್ಕೆ ಅವ್ರು ಹೇಳೋದು ಅದರಿಂದ ಭೂ ಮಾಫಿಯಾ ಇದೆ, ಅವರೆಲ್ಲ ತಡೆ ಮಾಡ್ತಾ ಇದ್ದಾರೆ ಇದು ಆಗದೆ ಇರೋದಕ್ಕೆ ಅಂತ. ಹಾಗೆ ಸದನ ಈಗ ಎಷ್ಟು ವರ್ಷ ಆಯ್ತು? ನಾವು ಹತ್ತತ್ರ 2 ವರ್ಷ ಆಯ್ತು, 2 ವರ್ಷ ಆಯ್ತು. ಒಂದೇ ಜಿಲ್ಲೆಯಲ್ಲಿ 4, ಒಂದೇ ಜಿಲ್ಲೆಯಲ್ಲಿ 4. ನೀವು ಇಡೀ ರಾಜ್ಯದಲ್ಲಿ ಹೇಳಿದ್ರಿ 180 ಆಗಿದೆ, ಓಕೆ. ಒಂದೇ ಜಿಲ್ಲೆಯಲ್ಲಿ 4 ಪೆಂಡಿಂಗ್ ಇದೆಯಲ್ಲ, ಏನ್ ರೀಸನ್? ಯಾವಾಗ ಮಾಡ್ತೀರಾ, ಯಾವ ಡೇಟ್ ಒಳಗಡೆ ಮಾಡ್ತೀರಾ ಹೇಳಿ ಅದನ್ನು.
ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಪುನರುಚ್ಚಾರ ಮಾಡ್ತೇನೆ, ಯಾಕಂದ್ರೆ ನಾ ಹೇಳಿದ್ದನ್ನ ಅವರು ರಿಪೀಟ್ ಮಾಡಿದ್ರಿಂದ ನಾನು ರಿಪೀಟ್ ಮಾಡೋದು ಅನಿವಾರ್ಯ.
ಸರಿ ಕೂತ್ಕೊಳ್ಳಿ, ಇಬ್ರು ಯಾಕೆ ನಿಂತಿದ್ದೀರಿ? ಕೂತ್ಕೊಳ್ಳಿ, ಕೂತ್ಕೊಂಡು ಕೇಳ್ತದಲ್ಲ.
ಒಟ್ಟು 185 ಸಮಿತಿಗಳು ಮಾಡಿದ್ದೇವೆ. ಬಹುಶಃ ರೀಸೆಂಟ್ ಹಿಸ್ಟ್ರಿಯಲ್ಲಿ ಹೈಯೆಸ್ಟ್ ಕಮಿಟೀಸ್ ಅನ್ನ ಮಾಡಿದ್ದೇವೆ. ವಿಲೇವಾರಿನೂ ಕೂಡ ವೇಗದಲ್ಲಿ ನಡೀತಾ ಇದೆ. ಅವರ ಕ್ಷೇತ್ರ ಆಗಿಲ್ಲ. ಅವರ ಕ್ಷೇತ್ರ ಹೇಳಿದ್ರು ಬರೀ 4 ಬಿಜೆಪಿ ಅಂತ, 4 ಅಲ್ಲ, ಬೀದರಲ್ಲಿ 7 ಆಗಿಲ್ಲ. ಬೀದರಲ್ಲಿ ಯಾರ್ದು ಆಗಿಲ್ಲ. ನಾನಿಲ್ಲಿ ಇನ್ನೊಬ್ಬರ ಮೇಲೆ ಸಬು ಬೀಳ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಅಂದ್ರೆ ಕೊನೆಗೆ ಜವಾಬ್ದಾರಿ ನನ್ನದು.
ಅಲ್ಲಲ್ಲ, ಆಗಿಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದೇನೋ ನಾವು ಕೈವಾಡ ಇದ್ದೇ ಇರ್ತದೆ. ಇಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದೇ ಕೈವಾಡ, 7ಕ್ಕೆ 7 ಆಗಿಲ್ಲ ಅಂದ್ರೆ ಏನ್ ಅರ್ಥ?
ಏನಾದ್ರೂ ಇರ್ಲಿ, ನಾನು ಇನ್ನೊಬ್ಬರಿಗೆ
ಕಾಂಗ್ರೆಸ್ ಸದಸ್ಯರು ಆಗಿಲ್ಲ, 7ಕ್ಕೆ ಜಿಲ್ಲಾ ಮಂತ್ರಿನೇ ಆಗಾರ ಏನೋ ತಡೆ ಮಾಡಿರ್ತಾರೆ.
ಯಾರ್ದಾದ್ರೂ ಇರ್ಲಿ ಅಧ್ಯಕ್ಷರೇ, ಜವಾಬ್ದಾರಿ ನಂದು.
ಏನ್ ಅವರೇನ ಸುಪ್ರೀಮು?
ಆಯ್ತು, ಮುಗಿಲಿಲ್ಲ, ಹೇಳಿ ಊಟ.
ಅವರೇನ ಸುಪ್ರೀಮು?
ಅದು ಬಿಜೆಪಿ ಕಾಂಗ್ರೆಸ್ ಅಂತಿಲ್ಲ, ಆ ಜಿಲ್ಲೆಯದ್ದು 7 ಕೂಡ ಬಾಕಿ ಇದೆ.
ಸುಪ್ರೀಂ ಏನಲ್ಲಲ್ಲ.
ಇಡೀ ರಾಜ್ಯದಲ್ಲಿ 13 ಬಾಕಿ ಇದೆ. ರಾಜ್ಯದ್ದು ಮಾಡಬೇಕು, ಬೀದರ್ದು ಮಾಡಬೇಕು. ಒಂದು ವಾರ ದಿನದಲ್ಲಿ ಇದನ್ನು ಕೂಡ ನಾನು ಮಾಡಿಸ್ತೇನೆ. ಎರಡನೇದು, ಅವರು ನೋಡಿ, ಒಂದು ತಮ್ಗೆ ಸದನದ ಮುಖಾಂತರ ಹೇಳ್ತಾ ಇದ್ದೇನೆ, ಅವರು ಎರಡನೇದು
ಫಾರ್ಮ್ 53 ಅಥವಾ 57 ಅಲ್ಲಿ ಅರ್ಜಿ ಹಾಕಿ ಸಾಗುವಳಿ ಮಾಡ್ತಾ ಇದ್ರೆ ಅವರನ್ನ
ನೋಡಿ, ಒಂದು ತಮ್ಗೆ ಸದನದ ಮುಖಾಂತರ ಹೇಳ್ತಾ ಇದ್ದೇನೆ, ಅವರು ಏತನ್ಮಧ್ಯೆ ಅರ್ಜಿ ಇತ್ಯರ್ಥ ಆಗೋದಕ್ಕೆ ಮೊದಲು ಅಲ್ಲಿ ಒಕ್ಲೆಬ್ಬಿಸ್ಲಿಕ್ಕೆ ಬರೋದಿಲ್ಲ, ಮಾಡಬಾರ್ದು. ಹಾಗೂ ಅವರು ಅರ್ಜಿ ಹಾಕಿರೋ ಕಡೆ ಅವರು ಬೆಳೆ ತೆಗೆದುಕೊಳ್ಳೋದಕ್ಕೂ ಕೂಡ ಅಡ್ಡಿಪಡಿಸಬಾರದು ಅರ್ಜಿ ಇತ್ಯರ್ಥ ಆಗುವವರೆಗೆ. ಅರ್ಜಿ ಇತ್ಯರ್ಥ ಆದ್ಮೇಲೆ ಏನು ಅಂತ ತೀರ್ಮಾನ ಆಗಿದೆ ಅದರ ಪ್ರಕಾರ ಅದಾಗುತ್ತೆ ಸಭಾಧ್ಯಕ್ಷರೇ. ಅರ್ಜಿ ಇತ್ಯರ್ಥ ಆಗದೆ ಅವರನ್ನ ಖಾಲಿ ಮಾಡಿಸುವಂತಹದ್ದು ತಪ್ಪು. ಅಂತದೇನಾದ್ರೂ ಇದ್ರೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ.
ಸುಮಾರು 20 ವರ್ಷ ಆಯ್ತು ಅಧ್ಯಕ್ಷರೇ, ಒಂದು ಸಭೆ ಬಗರುಕುಂ ಕಮಿಟಿಯ ಮೀಟಿಂಗ್ ಆಗಿಲ್ಲ ಅಧ್ಯಕ್ಷರೇ.
ಓಕೆ, ಆಯ್ತು, ಓಕೆ.
ಮಾನ್ಯ ಮಂತ್ರಿಜಿಯವರಿಗೆ
ಸನ್ಮಾನ್ಯ ಅಧ್ಯಕ್ಷ,
ಈಗ ಅಪ್ಪ ಆಯ್ತು ಹೇಳಿದ್ರಲ್ಲ.
ಇಲ್ಲ ಸರ್, 20 ವರ್ಷ ಆಯ್ತು.
ಅಲ್ಲಲ್ಲ ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್.
ಆದಷ್ಟು ಎಷ್ಟು ದಿನದಲ್ಲಿ ಮಾಡ್ತಾರಂತೆ ಸಭೆಗೆ ಒಂದು ಮಾನ್ಯ ಮಂತ್ರಿಜಿಯವರು ಸಭೆಗೆ ಒಂದು ಉತ್ತರ ಕೊಡ್ಲಿ ಅಂತ ಸಭಾಧ್ಯಕ್ಷರ ಮೂಲಕ ಸುರೇಶ್ ಅಣ್ಣ.
ಸನ್ಮಾನ್ಯ ಅಧ್ಯಕ್ಷ, ಈಗ ಸಮಿತಿಗಳು ಮಾಡಿದರೆ ಸಮಿತಿಗಳು ಕೊಡ್ಬೇಕು ದಯಮಾಡಿ ನೀವು. ಏನಾಗಿದೆ, ಮೆಂಬರ್ಸ್ ನಾವು ಎಲ್ಲ VAಗಳ ಜೊತೆ ನಾವು ಸ್ಪಾಟ್ಗೆ ಹೋಗ್ಬೇಕು ಅಂತಾರೆ. ಇವೆಲ್ಲ ಏನಾಗ್ತದೆ, ಅಲ್ಲಿ ಕಾಂಟ್ರವರ್ಸಿ ಇರ್ತದೆ. ಯಾವುದು ತನಿಖೆ ಆಗ್ಬೇಕು ಅಂಥದಕ್ಕೆ ಹೋದ್ರೆ ಸೂಕ್ತ. ಇದಕ್ಕೆಲ್ಲ ಒಂದು ನಿಯಮಗಳನ್ನ ದಯಮಾಡಿ ನೀವು ಒಂದು ಮಾಡ್ಬಿಟ್ಟು ನಮಗೆ ಕಳಿಸ್ಬೇಕು ಅಂತ ತಮ್ಮನ್ನ ಒತ್ತಾಯ ಮಾಡ್ತೀನಿ.
ಓಕೆ.
ಹಾಗೆ ಎಷ್ಟು ದಿನದಲ್ಲಿ ಮಾಡ್ತೀರಿ ಅಧ್ಯಕ್ಷ ಸಚಿವರೇ, ದಯವಿಟ್ಟು ಹೇಳ್ಬೇಕಂತ ವಿನಂತಿ ಮಾಡ್ತೀನಿ.
ಶಾಸಕಾಂಗ ಪಕ್ಷದ ನಾಯಕರಿದ್ದಾರೆ, ದಯವಿಟ್ಟು ತಾವು ನೋಡಿ ಎಷ್ಟು ಸ್ಪಷ್ಟವಾಗಿ ಇರೋ ಕಾನೂನನ್ನ ರೂಲ್ಸ್ ತರಲಿಕ್ಕೆ ಸಾಧ್ಯ ಇದೆ, ಅಷ್ಟು ಸ್ಪಷ್ಟವಾಗಿ ನಾವು ಮಾಡಿದ್ದೇವೆ ರೂಲ್ಸು. ನಿಮ್ಗೆ ಬೇಕಾದ್ರೆ ಕಾಪಿ ಇಲ್ಲೇ ಇದೆ, ನನಗೆ ಫೈಲಲ್ಲಿದೆ, ಕಳಿಸ್ಕೊಡ್ತೇನೆ. ಬಹುಶಃ ಇಷ್ಟು ಸ್ಪಷ್ಟವಾಗಿ ಹಿಂದೆ ಯಾವತ್ತೂ ಕೂಡ ಸರ್ಕ್ಯುಲರ್ ಕೊಟ್ಟಿರಲಿಲ್ಲ. ಬಹುತೇಕ ನಾವು ಸರ್ಕ್ಯುಲರ್ ಕೊಟ್ಟ ಮೇಲೆ ಮತ್ತೆ ಯಾವುದು ಅಡಿಷನಲ್ ಆಗಿ ಸರ್ಕ್ಯುಲರ್ ಇಶ್ಯೂ ಮಾಡೋ ಅವಶ್ಯಕತೆನೇ ಬಂದಿಲ್ಲ ನಮ್ಗೆ.
Okay
ಅಷ್ಟು ಸ್ಪಷ್ಟವಾಗಿ ಸರ್ಕ್ಯುಲರ್ ಕೊಟ್ಟಿದ್ದೇವೆ. ತಹಶೀಲ್ದಾರ್ ನಿಮ್ ಗಮನಕ್ಕೆ ತಂದಿಲ್ಲ ಅಂದ್ರೆ ತಹಶೀಲ್ದಾರ್ ತಪ್ಪಾಗುತ್ತೆ, ತಾವು ತಿಳ್ಕೊಳ್ಬೇಕು. ನಮ್ ಸರ್ಕ್ಯುಲರ್ ನನ್ನ ಹತ್ರ ಇಲ್ಲೇ ಫೈಲಲ್ಲಿದೆ, ಕೊಡ್ತೇನೆ. ಕಾಂಪ್ರಹೆನ್ಸಿವ್ ಆಗಿ ಕೊಟ್ಟಿದ್ದೇವೆ, ಎಲ್ಲಾ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದೇವೆ.
okay
ನಾವು ಸ್ಪಾಟ್ಗೆ ಹೋಗ್ಬೇಕು ಪ್ರತಿಯೊಂದಕ್ಕೂ ಅಂತ ಹೇಳ್ತಾರೆ, ಅದಕ್ಕೆ ಅವಕಾಶ ಇದೆಯಾ ಇಲ್ವಾ ಅಂತ ತಮ್ಮನ್ನ ಕೇಳ್ತಾ ಇರೋದು.
ಸ್ಪಾಟ್ಗೆ ನೋಡಿ, ಆ ಸಮಿತಿ ಮುಂದೆ
ಎಲ್ಲ ಪ್ರತಿಯೊಂದು ಅಳತೆಗೂ ನಾವು ಹೋಗ್ಬೇಕು ಅಂತ ಕೇಳ್ತಾರೆ. ಅದರಿಂದ ಅದನ್ನ ಸ್ಪಷ್ಟತೆ ಕೊಡಿ ಅಂತ.
ಹೋಗ್ಬೇಕು ಬೇಡ ಅನ್ನೋದ್ರಲ್ಲಿ ಹೋಗ್ಬಾರ್ದು ಅಂತೇನಿಲ್ಲ, ಹೋಗ್ಬಾರ್ದು ಅಂತೇನಿಲ್ಲ.
ಇದು
okay
left to the committee.
ಬಹಳಷ್ಟು
ಆಯ್ತು, ಮತ್ತೆ ನೋಡು.
ಅದು ಅಷ್ಟಾದ್ರೂ ನಾವು
ಸರ್
ಆಯ್ತು ಈಗ
ಡಿಸ್ಕ್ರಿಷನ್ ಕಮಿಟಿಗೆ ಇರ್ಬೇಕು.
ಅಧ್ಯಕ್ಷರೆಲ್ಲ ಕೊನೆ ಬಹಳಷ್ಟು ಮಂತ್ರಿಜಿಯವರು ರೆವಲ್ಯೂಷನ್ ತರ್ತಾ ಇದಾರೆ ಈ ಒಂದು ಮಿನಿಸ್ಟ್ರಿಯಲ್ಲಿ, ಅದಕ್ಕೆ ಒಳ್ಳೇದು.
ಆಯ್ತಪ್ಪ, ನಿಮ್ಮ ಸರ್ಟಿಫಿಕೇಟ್ ಇಲ್ಲಿ ಯಾರಿಗೂ ಬೇಡ, ಒಮ್ಮೆ ಕೂತ್ಕೊಳ್ಳಿ ಈಗ.
ಬಟ್ ಇದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಅನ್ಯಾಯ ಆಗ್ತಾ ಇದೆ, ಇದು ಸರಿಪಡಿಸ್ಬೇಕಂತ ಮುಂದಿನದಲ್ಲಿ ವಿನಂತಿ ಮಾಡ್ಕೋತೀವಿ.
ನೀನು ನೆಕ್ಸ್ಟ್ ಚೆನ್ನಾಗಿ ಕೆಲಸ ಮಾಡಿ ಈಗ ಅಲ್ಲಿ. Okay, Nagaraj BM, Nagaraj BM,
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ 864ನೇ ಪ್ರಶ್ನೆನ ಮಾನ್ಯ ಲೋಕೋಪಯೋಗಿ ಸಚಿವರು ಕೇಳಿ
PW minister. ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರನ ಒದಗಿಸಿದ್ದಾರೆ. ಸಭಾಧ್ಯಕ್ಷರೇ, ಇದು ನಾನು 2013-18ರಲ್ಲಿ ಮೊದಲು ಶಾಸಕನಾದಾಗ ಪ್ರಸ್ತಾಪನೆ ಕೊಟ್ಟಿದ್ದೆ. ಭಾಳಷ್ಟು ವಿಳಂಬ ಆಗ್ತಾ ಇದೆ. ಈ ಒಂದು ಸೇತುವೆ ನಿರ್ಮಾಣ ಮಾಡೋದ್ರ ಮುಖಾಂತರ ಭಾಳಷ್ಟು ಸುಮಾರು ನಮ್ಮ ಕೊಪ್ಪಳ, ರಾಯಚೂರು ಭಾಗದ ರೈತರಿಗೆ, ನಮ್ಮ
ಸ್ವಲ್ಪ ಜೋರಾಗಿ ಮಾತಾಡಿ, ಸ್ಪೀಕರ್ ಹಾಕಿ ಕಿವಿಗೆ, ಸ್ಪೀಕರ್ ಹಾಕಿ
ಬಳ್ಳಾರಿ ಹಾಗೂ ಕೊಪ್ಪಳ, ರಾಯಚೂರು ರೈತರಿಗೆ ಭಾಳಷ್ಟು ಅನುಕೂಲ ಆಗುವಂಥ ಸೇತುವೆ ನಿರ್ಮಾಣ ಆದಷ್ಟು ಶೀಘ್ರದಲ್ಲಿ ಮಾಡಿಕೊಡ್ಬೇಕು.
ಮಾತಾಡು.
ಜೊತೆಗೆ ಈಗಾಗಲೇ 17-18ನೇ ಸಾಲಿನಲ್ಲಿ ಇದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಒಪ್ಪಿಗೆ ಕೊಟ್ಟಿದ್ದು ಮಾನ್ಯ ಅಧ್ಯಕ್ಷರೇ. ಈಗಾಗಲೇ ಭೂ ಪ್ರಕ್ರಿಯೆ ಕೂಡ, ಭೂ ಸ್ವಾಧೀನ ಪ್ರಕ್ರಿಯೆ ಕೂಡ ಚಾಲನೆ ಕೊಟ್ಟಿದ್ದಾರೆ ಅಂತಂದೇಳಿ ಹೇಳಿದ್ದಾರೆ. ಇದನ್ನು ಆದಷ್ಟು ಶೀಘ್ರದಲ್ಲಿ ಮಾಡಿಕೊಟ್ರೆ ನಮಗೆ ಸುಮಾರು ಒಂದು 50-60 ಕಿಲೋಮೀಟರ್ನ ರಸ್ತೆ ದೂರ ನಮಗೆ ಉಳಿಯುತ್ತೆ, ಜೊತೆಗೆ ಸಮಯದ ಕೂಡ ಕಲ್ತು ಬರುತ್ತೆ.
ಓಕೆ
ಇದನ್ನು ಇದೇ ರೀತಿ ವಿಳಂಬ ಮಾಡಿದ್ರೆ ಆ ಸಲ ನಾವು ಕೊಟ್ಟಾಗ ಪ್ರಸ್ತಾಪನೆ ಕೊಟ್ಟಾಗ ಸುಮಾರು 80-85 ಕೋಟಿ ರೂಪಾಯಿಗಳ ಪ್ರಸ್ತಾಪನೆ ಇತ್ತು. ಈಗ ಈ SR rate ಪ್ರಕಾರ ಸುಮಾರು 100 ಕೋಟಿ ಮೇಲೆ ಅಂದಾಜು ಮೊತ್ತ ಆಗ್ತಾ ಇದೆ. ಈ ರೀತಿ ಮಾಡ್ಕೊಂತ ಹೋದರೆ ಸರ್ಕಾರಕ್ಕೆ ಭಾಳಷ್ಟು ಆರ್ಥಿಕ ಹೊರೆ ಬೀಳುತ್ತೆ. ಆದಷ್ಟು ಶೀಘ್ರದಲ್ಲಿ ಭೂ ಪ್ರಕ್ರಿಯೆ ಶೋಧನೆ, ಭೂ ಇದೊಂದು ಕಾರ್ಯಕ್ರಮನ ಮಾಡಿಕೊಡ್ಬೇಕಂತಂದ್ರೆ ನಾನು ಮಾನ್ಯ ಸಚಿವರಲ್ಲಿ ಕೇಳೋಕೆ ಇಷ್ಟಪಡ್ತೀನಿ.
CRI ಅದರಲ್ಲಿ ಹಾಕಿ ಕೊಡಿಸ್ತೀವಿ ಇದ್ರಲ್ಲಿ ಮಾಡಿ.
ಓಕೆ, ತನ್ವೀರ್ ಸೇಠ್ ಇಲ್ಲ. ಈಗ ಲಿಖಿತ ಮೂಲಕ ಉತ್ತರ ಪ್ರಶ್ನೆ ಉತ್ತರ ಸರ್ಕಾರದಿಂದ
ಮಾನ್ಯ ಅಧ್ಯಕ್ಷರೇ, ದಿನಾಂಕ 10/3/25ರ ನಾಲ್ಕನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ 230 ಪ್ರಶ್ನೆಗಳ ಪೈಕಿ 118 ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಇಲ್ಲ. ಶೂನ್ಯ ವೇಳೆ
ಏನು ಅಂತ ಇದನ್ನೇ ಆಗಿಲ್ಲ.
ಇಲ್ಲ. ರಾಜ್ಯಪಾಲ ವಂದನೆ ಚರ್ಚೆ ಮುಗಿದಿದೆ, ಉತ್ತರ ಮಾತ್ರ ಮಾನ್ಯ ಮುಖ್ಯಮಂತ್ರಿ ಕೊಡ್ಲಿಕ್ಕಿದ್ದಾರೆ.
ಅಲ್ಲ, ನೀವು ಅವತ್ತು ಸಭಾಧ್ಯಕ್ಷರು ಹೇಳಿದ್ರಿ, ಅದು ಮುಂದುವರೆದಿದೆ.
ಉತ್ತರ ಇಲ್ಲ ಇಲ್ಲ ಇಲ್ಲ
ಅಲ್ಲಲ್ಲ, ತಾವೇ ಹೇಳಿದ್ರಿ ವಂದನಾ ನಿರ್ಣಯ ಗವರ್ನರ್ದು ಇನ್ನೊಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ
ಅಲ್ಲ ಅಧ್ಯಕ್ಷರೇ, ಅದು ಉತ್ತರ ಬರ್ಬೇಕಲ್ರಿ.
ಇಲ್ಲ ಇಲ್ಲ ಇಲ್ಲ.
ಅಂತಾನು ಹೇಳಿದಿರ.
ನೆಕ್ಸ್ಟ್ ಬಜೆಟ್ ಅಲ್ಲಿ ಮಿಕ್ಸ್ ಮಾಡಿ ಮಾತಾಡಬೇಕಾದ್ರೆ. ಹೌದು,
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಏನೇನು ಮಿಕ್ಸ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಹೇಳ್ಬಿಡಿ.
ಈಗ
ನೀವೆಲ್ಲ ಒಂದು ನಿಮಿಷ ಮಾತಾಡಿ, ಒಂದು ಗಂಟೆ ಮಾತಾಡಿದ್ರಿ ನೀವು ಮೊನ್ನೆ.
ಅಲ್ಲ ಅಧ್ಯಕ್ಷರೇ, ಈಗ ವಂದನಾ ನಿರ್ಣಯ ಮುಗಿದೈತು, ಉತ್ತರ ಅದನ್ನು ಬರ್ಬೇಕಲ್ಲ ಅಧ್ಯಕ್ಷ.
ಸುನಿಲ್ ಕೂಡ ಒಂದು ಗಂಟೆ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತದೆ.
ಅಲ್ಲ ಪಾಟೀಲ್ರೆ,
ಈಗ ಶೂನ್ಯ ಎಮರ್ಜೆನ್ಸಿ ಶೂನ್ಯ ವೇಳೆ ಬೇಡ, ಶೂನ್ಯ ವೇಳೆ ಬೇಡವಾ? ಎಮರ್ಜೆನ್ಸಿ ಉಂಟು ಈಗ, ಹಾಗಾದ್ರೆ ಮಾತಾಡಿ ಈಗ.
ಬೇಕು ಬೇಕು.
ಸುನಿಲ್ ಕುಮಾರ್.
ಮಾನ್ಯ ಅಧ್ಯಕ್ಷರೇ, ಇತ್ತೀಚೆಗೆ ನಮ್ಮ ರಾಜ್ಯದ ಚಿತ್ರನಟಿ ರನ್ಯಾ ರಾವ್ ಅವರು ಅಂತಾರಾಷ್ಟ್ರೀಯ ಚಿನ್ನ ಸಾಗಾಣಿಕೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಆಗಿರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬಳು ಚಿತ್ರನಟಿ ದುಬೈನಿಂದ ಬೆಂಗಳೂರಿಗೆ ಬರಬೇಕಾದ್ರೆ 14 ಕೆಜಿ ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ ಅಂತೇಳಿ ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಇದರ ಹಿಂದೆ ದೊಡ್ಡ ಪ್ರಮಾಣದ ಮಾಫಿಯಾ ಇದೆ, ಶಂಕೆ ಇದೆ, ಒಂದು ಹವಾಲದ ವದಂತಿಗಳನ್ನು ಕೂಡ ನಾವು ಕೇಳಲ್ಪಡ್ತಾ ಇದ್ದೀವಿ. ಬೇರೆ ಬೇರೆ ರಾಜ್ಯಗಳಿಗೆ ಈ ರೀತಿ ಸ್ಮಗ್ಲಿಂಗ್ ಮಾಡಲಿಕ್ಕೆ ಬೆಂಗಳೂರು ಕೇಂದ್ರ ಆಗಿದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳು ಬರಬೇಕಾದ್ರೆ ಪೊಲೀಸರೇ ಪ್ರೋಟೋಕಾಲ್ ಅನ್ನ ಕೊಟ್ಟಿದ್ರು ಅನ್ನುವಂಥದ್ದು ಕೂಡ ಪತ್ರಿಕೆಗಳಲ್ಲಿ ಬರ್ತಾ ಇದೆ. ಹತ್ತಾರು ಬಾರಿ ದುಬೈಗೆ ಒಂದು ತಿಂಗಳಲ್ಲಿ ಹೋಗ್ತಾರೆ, ಅದರ ಪರಿಣಾಮವಾಗಿ ಚಿನ್ನ ಸಿಕ್ಕಿದೆ ಎನ್ನುವಂಥದ್ದನ್ನ ಪತ್ರಿಕೆಗಳು ನೋಡಿದಾಗ ಬೆಂಗಳೂರು ಬೇರೆ ಬೇರೆ ರೀತಿಯಾದಂತಹ ಮಾಫಿಯಾಗಳಿದೆ ಅನ್ನೋದನ್ನ ನಾವು ಕೇಳ್ತಾ ಇದ್ವಿ. ಈ ರೀತಿಯಾದಂತಹ ಸ್ಮಗ್ಲಿಂಗ್ಗಳು ನಡೀತಾ ಇದ್ರು ಕೂಡ ಇದರ ಹಿಂದೆ ಇವತ್ತಿನ ಪತ್ರಿಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ವರದಿ ಮಾಡಿರುವಂತದ್ದು ಎರಡು ಸಚಿವರ ಕೈ ಇದೆ ಎನ್ನುವಂಥದ್ದನ್ನು ಕೂಡ ಇವತ್ತು ಉಲ್ಲೇಖ ಮಾಡಿದೆ. ಸದನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಘಟನೆಯ ಕುರಿತಂತೆ ಯಾರು ಇದರ ಹಿಂದೆ ಇದ್ದಾರೆ, ಇದರ ಹಿಂದೆ ಇರುವಂತಹ ಪ್ರಭಾವಿ ವ್ಯಕ್ತಿಗಳು ಯಾರು, ಇದರ ಹಿಂದೆ ಇರುವಂತಹ ಅಧಿಕಾರಿಗಳು ಯಾರು, ಇಷ್ಟು ರಾಜಾರೋಷವಾಗಿ ನಡೀಲಿಕ್ಕೆ ಏನ್ ಕಾರಣ ಆಗಿದೆ, ಯಾರು ಇದರ ಹಿಂದೆ ಇರುವಂತಹ ಸಚಿವರು, ಇದೆಲ್ಲದೂ ಕೂಡ ಇವತ್ತು ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿದೆ. ಹಾಗಾಗಿ ನಾನು ಎರಡು ವಿಷಯಗಳನ್ನ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಇಂಥ ಮಾಫಿಯಾವನ್ನ, ಇಂಥ ಸ್ಮಗ್ಲಿಂಗ್ಗಳನ್ನ ಮಟ್ಟ ಹಾಕಬೇಕಾಗಿರುವಂತದ್ದು ಮೊದಲ ಕರ್ತವ್ಯ.
ಓಕೆ,
ಎರಡನೇದು, ಇದರ ಹಿಂದೆ ಯಾರು ಪ್ರಭಾವಿಗಳಿದೆ ಅನ್ನುವಂಥದ್ದನ್ನು ಕೂಡ ಸರ್ಕಾರ ತಕ್ಷಣ ಬಹಿರಂಗ ಮಾಡಬೇಕು.
ಶೂನ್ಯ ವೇಳೆ ಇದು.
ಸಚಿವರಿದ್ದಾರೆ ಎನ್ನುವಂಥದ್ದು ಇವತ್ತು ಪತ್ರಿಕೆಗಳಲ್ಲಿ ಬಂದು ನೋಡಿದಾಗ ಈ ಸರ್ಕಾರ ಚಿನ್ನ ಸ್ಮಗ್ಲಿಂಗ್ ನಲ್ಲಿ ಏನಾದ್ರು ಕೈವಾಡ ಇದೆಯಾ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳು ಹುಟ್ಟುತ್ತಾ ಇದೆ.
ಆಯ್ತು, ಶೂನ್ಯ ವೇಳೆ ಗಮನ ಸೆಳೆ. ಓಕೆ, ಶೂನ್ಯ ವೇಳೆ ಮತ್ತೆ ಸಚಿವ ಉತ್ತರ ಕೊಡಿ.
ಈ ಕುರಿತಂತೆ ಮಾನ್ಯ ಗೃಹ ಸಚಿವ.
ಇದು ಈ ವಿಷಯ.